ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ, 2023-24ನೇ ಸಾಲಿನಲ್ಲಿ B.Ed application ಹಾಕಿರುವಂಥ ವಿದ್ಯಾರ್ಥಿಗಳಿಗೆ, ಸೊ ವೆರಿಫಿಕೇಷನ್ ಲಿಸ್ಟಲ್ಲಿ ಹೆಸರು ಬರದೇ ಇರುವಂಥ ವಿದ್ಯಾರ್ಥಿಗಳಿಗೆ, ರಿಜೆಕ್ಷನ್ ಲಿಸ್ಟಲ್ಲೂ ಕೂಡ ಹೆಸರು ಬರದೇ ಇರುವಂಥ ವಿದ್ಯಾರ್ಥಿಗಳಿಗೆ, ಸೊ ನಮ್ಮ ಹೆಸರು ವೆರಿಫಿಕೇಷನ್ ಲಿಸ್ಟಲ್ಲೂ ಬಂದಿಲ್ಲ, ಸೊ ರಿಜೆಕ್ಷನ್ ಲಿಸ್ಟಲ್ಲೂ ಬಂದಿಲ್ಲ. ಸೊ ಏನಾಗಿದೆ ಅಂದರೆ ವೆರಿಫಿಕೇಷನ್ ಲಿಸ್ಟ್ ಅಂದರೆ ಎಲಿಜಿಬಿಲಿಟಿ ಲಿಸ್ಟಲ್ಲೂ ನಮ್ಮ ಹೆಸರು ಬಂದಿಲ್ಲ, ರಿಜೆಕ್ಷನ್ ಆಗಿರುವಂಥ ಲಿಸ್ಟಲ್ಲೂ ನಮ್ಮ ಹೆಸರು ಬಂದಿಲ್ಲ. ಸೊ ಮಿಡ್ಲಲ್ಲಿ ಇದೆಯಲ್ಲ, ಸೊ ಹಾಗಾದ್ರೆ ಏನು, ಸೊ ನಮ್ಮದು ಪ್ರೋಸೆಸ್ ಏನಿರುತ್ತೆ ಹಾಗಾದ್ರೆ? ಸೊ ನಮಗೆ ಈ ವರ್ಷ B.Ed seat ಸಿಗೋದಿಲ್ವಾ? ಸೊ 60ರಿಂದ 74% ಇದೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರಿ. ಸೊ ಈ ಒಂದು ಪರ್ಸೆಂಟ್ ಇದ್ರೆ ನಮಗೆ B.Ed seat ಸಿಗೋದಿಲ್ವಾ? ಸೆಕೆಂಡ್ ರೌಂಡ್ಗೆ ಏನಾದರೂ ಲಿಸ್ಟನ್ನು ಬಿಡ್ತಾರಾ? ಸೊ ಈ ವರ್ಷದ ಒಂದು ಪ್ರೋಸೆಸ್ ಯಾವ ಥರ ಇದೆ ಅಂತಲೇ ಸಾಕಷ್ಟು ಜನಕ್ಕೆ ಡೌಟ್ ಆಗಿರುವಂಥದ್ದು. ಸೊ ಮೊದಲನೇದಾಗಿ ನಾನು ಪ್ರೋಸೆಸ್ಸನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಇಷ್ಟಪಡ್ತೀನಿ ವಿದ್ಯಾರ್ಥಿಗಳಿಗೆ, ಯಾಕೆಂದರೆ ಪ್ರೋಸೆಸ್ ಎಕ್ಸ್ಪ್ಲೇನ್ ಆದಾಗ ವಿದ್ಯಾರ್ಥಿಗಳಿಗೆ ಒಂದು ಡೌಟ್ ಅಂತೂ ಕ್ಲಿಯರ್ ಆಗುತ್ತೆ. ಸೊ ಈ ವರ್ಷದ ಒಂದು B.Ed process ಅರ್ಥ ಆದಾಗ ವಿದ್ಯಾರ್ಥಿಗಳಿಗೆ ಸೊ ಯಾವ ಕಾರಣಕ್ಕೆ ಅವ್ರಿಗೆ ಸೀಟ್ ಸಿಕ್ಕಿಲ್ಲ, ಅಥವಾ ಏನು ಕಾರಣಕ್ಕೆ ರಿಜೆಕ್ಷನ್ ಲಿಸ್ಟಲ್ಲಿ ಹೆಸರು ಬಂದಿಲ್ಲ, ಅಥವಾ ಒಂದು ಎಲಿಜಿಬಲ್ ಲಿಸ್ಟಲ್ಲಿ ಅವರ ಒಂದು ಹೆಸರು ಬಂದಿಲ್ಲ, ಏನು ಎತ್ತ ಕಂಪ್ಲೀಟ್ ಮಾಹಿತಿ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಹೈಲಿ ಹೆಚ್ಚಿಗೆ ಒಂದು ವಿದ್ಯಾರ್ಥಿಗಳು ಒಂದು ಡಿಮ್ಯಾಂಡ್ ಮಾಡ್ತಿದ್ದಂಥ ಒಂದು ವಿಡಿಯೋ ಇದು ಅಂತ ಹೇಳ್ಬೋದಾಗಿರುವಂಥದ್ದು. ಸಾಕಷ್ಟು ವಿದ್ಯಾರ್ಥಿಗಳು ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ಕಮೆಂಟಲ್ಲಿ ಆಗಿರ್ಬೋದು, ಈ ಒಂದು ಪ್ರಶ್ನೆ ಹೆಚ್ಚಿಗೆ ಕೇಳ್ತಾ ಇದ್ದಾರೆ. ನಮ್ಮ ಹೆಸರು ಯಾವುದ್ರಲ್ಲೂ ಬಂದಿಲ್ವಲ್ಲ, ಏನಾಗಿದೆ ಎತ್ತ, ನಮ್ಗೆ ಸೀಟೇ ಸಿಗಲ್ವಾ, ಈ ವರ್ಷ ವೇಸ್ಟ್ ಆಗುತ್ತಾ, ಗೌರ್ಮೆಂಟ್ ಸೀಟ್ ಸಿಗಲ್ವಾ ಅಂತೆಲ್ಲ ಎಲ್ಲ ಪ್ರಶ್ನೆಗೆ ಉತ್ತರ ಈ ವಿಡಿಯೋದಲ್ಲಿ ಸಿಗುತ್ತೆ. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. B.Ed ಕುರಿತು ಸಂಪೂರ್ಣ ಮಾಹಿತಿಗಳು ನಮ್ಮ Kannada Veda ಯೂಟ್ಯೂಬ್ ಚಾನಲ್ ನಿಮಗೆ ನಿರಂತರವಾಗಿ ಸಿಗ್ತಾ ಇರುತ್ತೆ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಟೆಲಿಗ್ರಾಮ್ ಚಾನಲ್ಗಳ ಲಿಂಕ್ ಇರುತ್ತೆ. ಇನ್ಸ್ಟಾಗ್ರಾಮಲ್ಲಿ ವಿದ್ಯಾರ್ಥಿಗಳ ಪ್ರಶ್ನೆ ಡೌಟ್ ನಮ್ಮ ಜೊತೆ ಮೆಸೇಜ್ ಮಾಡೋ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ತಿಳ್ಕೊಬೋದು ಅಂತ ಹೇಳ್ತಾರೆ. ರಿಪ್ಲೈ ಬರ್ತಿಲ್ಲ ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ದೀರಿ, ರಿಪ್ಲೈ ಕೂಡ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀವಿ. ಈಗ ವಿದ್ಯಾರ್ಥಿಗಳಿಗೆ ಟೆಲಿಗ್ರಾಮಲ್ಲಿ ಕೂಡ ವಿದ್ಯಾರ್ಥಿಗಳಿಗೆ ಅಧಿಕೃತ ನೋಟಿಫಿಕೇಶನ್ ಆಗಿರ್ಬೋದು, ಟೈಮ್ ಟೇಬಲ್ ಆಗಿರ್ಬೋದು, ಸುತ್ತೋಲೆಗಳಾಗಿರ್ಬೋದು, ಇತರೆ ಒಂದು ಏನೇ ಮಾಹಿತಿಗಳು ಬಂದರೂ ಕೂಡ, ಅಪ್ಡೇಟ್ಸ್ ಬಂದರೂ ಕೂಡ ಬೇಗನೆ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಟೆಲಿಗ್ರಾಮಲ್ಲಿ ಕೂಡ ಫಾಲೋ ಮಾಡೋದ್ರ ಮುಖಾಂತರ ಮಾಹಿತಿನ ಪಡ್ಕೊಳ್ಳಿ. ಸೊ ಹಾಗೆ ನಿಮ್ಮದೇ ನಮಗೆ ಪ್ರೋತ್ಸಾಹ ಕೊಡಬೇಕು. ಇನ್ನೊಂದು ಮತ್ತೊಂದು ಒಂದು ಇದ್ರೆ ಇಲ್ಲಿರುತ್ತೆ, ಓದ್ಕೋಬೋದು, ಅದು ಏನು ಫೋರ್ಸ್ ಇಲ್ಲ ಯಾರಿಗೂ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕು ಡಿಸ್ಲೈಕ್ ಎಲ್ಲ ನಿಮಗೆ ಬಿಟ್ಟಿರ್ತೀನಿ. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಯಾವಾಗಲೂ 2 ನಿಮಿಷ ಇದ್ರ ಬಗ್ಗೆನೇ ಹೇಳ್ತೀನಿ ಅಂತ ಅನ್ನೋ ಕೆಲವರು ಅಂತೀರಾ. ಸೊ ಇಂಟ್ರಡಕ್ಷನ್ ಕೊಟ್ಟಿಲ್ಲ ಅಂದರೆ ಹೇಗೆ? ಸೊ ಬನ್ನಿ. ಸೊ ಇವಾಗ ವಿದ್ಯಾರ್ಥಿಗಳಿಗೆ ಕಳೆದ ವರ್ಷದ ಪ್ರೋಸೆಸ್ ಯಾವ ಥರ ಇತ್ತು, ಈ ವರ್ಷದ ಒಂದು ಪ್ರೋಸೆಸ್ ಯಾವ ಥರ ಇದೆ, ಯಾವ ಕಾರಣಕ್ಕೆ ವಿದ್ಯಾರ್ಥಿಗಳಿಗೆ ಸೀಟ್ ಸಿಕ್ಕಿಲ್ಲ, ಅವರ ಹೆಸರು ಬಂದಿಲ್ಲ. ಸೊ ನಾನು ಮೊದಲನೇದಾಗಿ ಪ್ರೋಸೆಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ, ಆವಾಗ ನಿಮಗೆ ಒಂದು ಐಡಿಯಾ ಬರುತ್ತೆ, ಓಕೆನಾ? ಸೊ ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಕಳೆದ ವರ್ಷದ ಪ್ರೋಸೆಸ್ ಯಾವ ಥರ ಇತ್ತು ಅಂದರೆ 2022-23 ಅಂದರೆ ಕಳೆದ ವರ್ಷದ ಒಂದು ಅದಕ್ಕಿಂತ ಹಿಂದಿನ ವರ್ಷಗಳಲ್ಲಿ ವಿದ್ಯಾರ್ಥಿಗಳಿಗೆ ಯಾವ್ಯಾವ ಥರ B.Ed ಒಂದು ಆಯ್ಕೆ ಆಗ್ತಿದ್ದು ಗೌರ್ಮೆಂಟ್ ಸೀಟು ಅಂದರೆ, ಸೊ ನಿಮಗೆ ಅಪ್ಲಿಕೇಶನ್ ಅಂತ ಅಂದರೆ ಅಪ್ಲಿಕೇಶನ್ಗೆ ಬಿಡ್ತಾಯಿದ್ರು, ಡೇಟ್ ಬಿಡ್ತಾಯಿದ್ರು. ಸೊ ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ತಿದ್ರು ಆನ್ಲೈನ್ ಮುಖಾಂತರ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಅಪ್ಲಿಕೇಶನ್ನ ಹಾಕಿದಂಥ ಎಲ್ಲ ವಿದ್ಯಾರ್ಥಿಗಳ ದತ್ತಾಂಶ ಸಂಗ್ರಹಣೆ ಎಲ್ಲ ಮಾಡೋದ್ರ ಮುಖಾಂತರ ನಂತರದಲ್ಲಿ ಆ ಒಂದು ವಿದ್ಯಾರ್ಥಿಗಳಿಗೆ ಮೆರಿಟ್ ಅಥವಾ ಒಂದು ಸೆಲೆಕ್ಷನ್ ಲಿಸ್ಟ್ ಅಂತ ಪ್ರಕಟ ಆಗ್ತಿತ್ತು. ಮೆರಿಟ್ ಅಥವಾ ಸೆಲೆಕ್ಷನ್ ಲಿಸ್ಟ್ ಅಂತ ಡೈರೆಕ್ಟಾಗಿ ಪ್ರಕಟ ಮಾಡ್ತಿದ್ರು. ಅದ್ರ ಪ್ರಕಾರ ಮೇಲಿಂದ ಅಂದರೆ ಹೈಯೆಸ್ಟ್ ಅಂದರೆ ಪರ್ಸೆಂಟೇಜ್ ಇರುವಂಥ ವಿದ್ಯಾರ್ಥಿಗಳು ರಿಸರ್ವೇಷನ್ ಇನ್ನೊಂದು ಮತ್ತೊಂದೆಲ್ಲ ನೋಡ್ಬಿಟ್ಟು ಮೇಲಿಂದನೇ ಅಂದರೆ ವಿದ್ಯಾರ್ಥಿಗಳಿಗೆ ಲಿಸ್ಟನ್ನು ಪ್ರಕಟ ಮಾಡ್ತಿದ್ರು. ಹೈಯೆಸ್ಟ್ ಪರ್ಸೆಂಟ್ ಇರುವಂಥ ವಿದ್ಯಾರ್ಥಿಗಳಿಂದ ರ್ಯಾಂಕಿಂಗ್ ಲಿಸ್ಟನ್ನು, ಮೆರಿಟ್ ಲಿಸ್ಟನ್ನು ಪ್ರಕಟ ಮಾಡ್ಕೊಂಡು ಬರ್ತಿದ್ರು. ಸೊ ಯಾವ ಅಪ್ಲಿಕೇಶನ್ ಆಗ್ತಕ್ಕಂಥ ಕೊನೆಯ ಒಂದು ಕಡೆಯ ಪರ್ಸೆಂಟೇಜ್ ಎಷ್ಟಿದ್ರು ಕೂಡ ವಿದ್ಯಾರ್ಥಿಗಳಿಗೆ ಎಲ್ಲರನ್ನೂ ಕೂಡ ಒಂದು ತಗೊಂತ ಇದ್ರು. ಸೊ ಆ ಒಂದು ಎಲ್ಲ ವಿದ್ಯಾರ್ಥಿಗಳಿಗೆ ಸೆಕೆಂಡ್ ಆಗಿ ಅಂದರೆ ವಿದ್ಯಾರ್ಥಿಗಳಿಗೆ ಫಸ್ಟು ಅಪ್ಲಿಕೇಶನ್ ಹಾಕ್ತೀರಿ, ಸೆಕೆಂಡ್ ನಿಮಗೆ ಒಂದು ಏನು ಮೆರಿಟ್ ಲಿಸ್ಟನ್ನು ಪ್ರಕಟ ಮಾಡ್ತಿರೋ ಸೆಲೆಕ್ಷನ್ ಲಿಸ್ಟನ್ನು, ಅದರಲ್ಲಿ ನಿಮಗೆ ಕಾಲೇಜ್ ಇನ್ನೊಂದು ಮತ್ತೊಂದು ಎಲ್ಲ ಕೂಡ ಮೆನ್ಷನ್ ಆಗಿರ್ತಾ ಇತ್ತು. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಮೂರನೇದಾಗಿ ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟರಿ ವೆರಿಫಿಕೇಷನ್ ಅಂತ ಮಾಡ್ತಾಯಿದ್ರು. ಸೊ ವಿದ್ಯಾರ್ಥಿಗಳಿಗೆ ಮೂರನೇದು ಡಾಕ್ಯುಮೆಂಟರಿ ವೆರಿಫಿಕೇಷನ್ ಇರ್ತಿತ್ತು. ಅಲ್ಲಿ ವಿದ್ಯಾರ್ಥಿಗಳಿಗೆ ಡಾಕ್ಯುಮೆಂಟರಿ ವೆರಿಫಿಕೇಷನ್ ಅದು ಇದೆಲ್ಲ ಮಾಡೋದ್ರ ಮುಖಾಂತರ ಅಲ್ಲೇ ವಿದ್ಯಾರ್ಥಿಗಳಿಗೆ ಫೀಸನ್ನು ಕೂಡ ಕಟ್ಸ್ಕೊತಾ ಇದ್ರು. ಅವ್ರಿಗೆ ಬೇಕಾಗಿರೋ ಕಾಲೇಜ್ ಸಿಕ್ಕಿದ್ರೆ ವಿದ್ಯಾರ್ಥಿಯು ಅದೇ ಕಾಲೇಜ್ ನನಗೆ ಬೇಕು ಅಂದರೆ ಕಾಲೇಜ್ ಫೀಸನ್ನು ಏನಿರುತ್ತಲ್ಲ ಅಡ್ಮಿಷನ್ ಫೀಸ್ ಅಂತಂದ್ಬಿಟ್ಟು ಅದನ್ನು ಕಟ್ಸ್ಕೊತಾ ಇದ್ರು, ಸ್ಲಿಪ್ಪನ್ನು ಕೊಡ್ತಾಯಿದ್ರು, ಕಾಲೇಜಿಗೆ ಹೋಗಿ ಅಡ್ಮಿಷನ್ ಆಗಿ ಅಂತಿದ್ರು. ಆ ಒಂದು ಕಾಲೇಜ್ ಬೇಡ ಅಂದರೆ ನನಗೆ ಆಪ್ಷನ್ ಎಂಟ್ರಿಗೆ ಹೋಗ್ತೀನಿ ಅಂದರೆ ಆಪ್ಷನ್ ಎಂಟ್ರಿಗೆ ಕೂಡ ಅವಕಾಶ ಇರ್ತಿತ್ತು. ಒಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ 3-4 ಪ್ರೊಸೆಸಲ್ಲಿ ಒಂದು ಮುಗಿತಾ ಇತ್ತು ಅಡ್ಮಿಷನು. ಸೊ ಒಟ್ಟಿನಲ್ಲಿ ಈಗ ವಿದ್ಯಾರ್ಥಿಗಳಿಗೆ ಕಳೆದ ವರ್ಷದಲ್ಲಿ ಪ್ರೊಸೆಸ್ ಆ ಥರ ಇತ್ತು, ಈಸಿ ಆಗಿತ್ತು ವಿದ್ಯಾರ್ಥಿಗಳಿಗೆ. ಮೆರಿಟ್ ಲಿಸ್ಟ್ ಪ್ರಕಾರ ಬರ್ತಿರೋದ್ರಿಂದ ಎಲ್ಲ ವಿದ್ಯಾರ್ಥಿಗಳು ಕೂಡ ಕನ್ಸಿಡರ್ ಆಗ್ತಾ ಇದ್ರು. ಸೊ ಈ ವರ್ಷ ಏನು ಚೇಂಜಸ್ ಆಗಿದೆ? ಸೊ ಈ ವರ್ಷ ಆಗಿರುವಂಥ ಒಂದು ಚೇಂಜಸನ್ನು ನಾವು ಒಂದು ಗಮನಿಸೋದಾದರೆ ವಿದ್ಯಾರ್ಥಿಗಳಿಗೆ, ಸೊ ಆದಷ್ಟು ನೋಡ್ಕೊಂಡು ಹೇಳ್ತೀನಿ ನಾನು ಇಲ್ಲಿ ವಿದ್ಯಾರ್ಥಿಗಳಿಗೆ ಕೆಲವೊಂದು ಲಿಸ್ಟನ್ನು ಕೂಡ ಒಂದು ರಿಸರ್ಚನ್ನು ಮಾಡೋದ್ರ ಮುಖಾಂತರ ಬರ್ಕೊಂಡಿರುವಂಥದ್ದು, ಈ ವರ್ಷದಲ್ಲಿ ಏನು ಚೇಂಜಸ್ ಮಾಡಿದ್ದಾರೆ, ಕಳೆದ ವರ್ಷದಲ್ಲಿ ಏನೇನಾಯಿತು ಅಂತ. ಸೊ ವಿದ್ಯಾರ್ಥಿಗಳಿಗೆ ಈ ವರ್ಷ ಏನು ಮೇನ್ ಕಾರಣ ಏನಂದರೆ ಚೇಂಜಸ್ ಮಾಡ್ಕೊಂಡಿರೋದಕ್ಕೆ ಈ ಸೀಟುಗಳಿಗೆ ಒಂದು ಕಡಿಮೆ ಇದೆ ಅಂತ ಹೇಳ್ಬೋದಾಗಿರುವಂಥದ್ದು. ಸೀಟುಗಳು ಇವಾಗ ಪ್ರಸ್ತುತದಲ್ಲಿ Karnataka ರಾಜ್ಯಾದ್ಯಂತ ಒಂದು aided colleges, unaided colleges, government colleges ಕಡಿಮೆ ಇದ್ದಾವೆ. ಸೊ ಇವುಗಳ ಪ್ರಕಾರ ಸರ್ಕಾರಿ ಪ್ರಕಾರ ಒಂದು ಗೌರ್ಮೆಂಟ್ ಕೋಟಾಗೆ ಸೀಟ್ ಏನಿರುತ್ತಲ್ಲ ಒಂದು ಪ್ರೈವೇಟ್ ಏಡೆಡ್ Colleges ಎಲ್ಲ ಕೊಡುವಂಥದ್ದು. ಸೊ ಇವುಗಳ ಸೀಟನ್ನು ಕೌಂಟ್ ಮಾಡಿದಾಗ 15,000ದಿಂದ 20,000 ಸೀಟ್ಗಳ ಮಧ್ಯದಲ್ಲಿ ನಿಂತ್ಕೊಳ್ಳುತ್ತೆ ಒಂದು, ಅಂದರೆ 15,000ರಿಂದ 20,000 ಸೀಟ್ಗಳು ಬರ್ತವೆ. ಸೊ ಅಪ್ಲಿಕೇಶನ್ ಹಾಕುವಂಥ ವಿದ್ಯಾರ್ಥಿಗಳ ಸ್ಪರ್ಧೆ ಹೆಚ್ಚಾಗಿದೆ ಅಂತ ಹೇಳ್ಬೋದಾಗಿರುವಂಥದ್ದು. ಸೊ ವಿದ್ಯಾರ್ಥಿಗಳು ಕಳೆದ ವರ್ಷನ 55,000ಕ್ಕೂ ಹೆಚ್ಚಿಗೆ ಅಪ್ಲಿಕೇಶನ್ಗಳು B.Ed ಬಂದಿತ್ತು ಕಳೆದ ವರ್ಷ. ಈ ವರ್ಷ ವಿದ್ಯಾರ್ಥಿಗಳಿಗೆ ಇನ್ನೂ ಹೆಚ್ಚಾಗಿರೋ ಸಾಧ್ಯತೆಗಳಿರುವಂಥದ್ದು. ಆ ಕಾರಣಕ್ಕೆ ನಂತರದಲ್ಲಿ B.Ed ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಪ್ರತಿ ವರ್ಷದಲ್ಲಿ ಏನಾಗುತ್ತೆ, ಕಳೆದ ವರ್ಷದಲ್ಲಾಗಿರ್ಬೋದು ಬೇರೆ ವರ್ಷದಲ್ಲಾಗಿರ್ಬೋದು, ಸೊ ಒಂದು ಏನೋ ಒಂದು ಕಾರಣಕ್ಕೆ ಡಾಕ್ಯುಮೆಂಟ್ಸ್ ಮಿಸ್ ಆಗಿ ಅದು ಇದು ಮಿಸ್ ಆಗಿಬಿಟ್ಟು ಸೊ ಬ್ಯಾಕ್ಔಟ್ ಆಗಿರ್ತಾರೆ. ನಂತರದಲ್ಲಿ ಈ ವರ್ಷ ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಬಂದಿರ್ಬೋದು, ಅಥವಾ ವಿದ್ಯಾರ್ಥಿಗಳು PG ಕೂಡ ಮುಗಿಸ್ಕೊಂಡು ಬರೋರು B.Ed ಮಾಡ್ತಾ ಇರ್ತಾರೆ. ಸೊ ಈ ಒಂದು ರೀಸನಿಂದ Degree ಮಾಡೋರ ಜೊತೆಗೇನೆ ಕಳೆದ ವರ್ಷದಲ್ಲಿ ಮಿಸ್ ಆಗಿರೋರು ಅಥವಾ PG ಮಾಡ್ತಿರೋರು ಕೂಡ ಹೆಚ್ಚಿಗೆ ಬರ್ತಿರ್ತಾರೆ, ಕಾಂಪಿಟೇಷನ್ ಹೆಚ್ಚಾಗ್ತಿರುತ್ತೆ. ಸೊ ಹಾಗಾಗಿ ಸೊ ಈ ವರ್ಷ ಮಾಡಿರುವಂಥ ಚೇಂಜಸ್ ಏನಂದರೆ 1:2. ಸೊ ಅಪ್ಲಿಕೇಶನ್ನ ಹಾಕುವಂಥ ಈ ವರ್ಷದಲ್ಲಿ ಬಂದಿರುವಂಥ ಚೇಂಜಸ್ ನೋಡಿದ್ರೆ ಮೊದಲನೇದಾಗಿ ಅಪ್ಲಿಕೇಶನ್ನ ಕರೆದ್ರು, ಡೇಟನ್ನು ಬಿಟ್ಟರು, ನಂತರದಲ್ಲಿ ಕೆಲವೊಂದು ಯೂನಿವರ್ಸಿಟಿ ರಿಸಲ್ಟ್ ಬಂದಿಲ್ಲ, ಇನ್ನೊಂದು ಮತ್ತೊಂದು ಪೇಮೆಂಟ್ ಪ್ರಾಬ್ಲಮ್ ಎಲ್ಲ ಅಂತಂದ್ಬಿಟ್ಟು ಮತ್ತೆ ಡೇಟನ್ನು ಎಕ್ಸ್ಟೆಂಡ್ ಮಾಡಿದ್ರು. ನಾನು ಮಾತಾಡ್ತಿರೋ ಸ್ಪೀಡ್ ಅನ್ಸ್ಬೋದು. ಸೊ ವಿದ್ಯಾರ್ಥಿಗಳು 0.75x ಅಂತ ಏನಿರುತ್ತಲ್ಲ ಅದನ್ನು ಹಾಕೊಂಡು ನೋಡೋಕ್ಕೆ ಹೇಳಿ ಅಂತ ಹೇಳಿ ಇಷ್ಟಪಡ್ತೇನೆ. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಸೊ ಏನಂದರೆ ಅಪ್ಲಿಕೇಶನ್ ಹಾಕೋದಕ್ಕೆ ಬಿಟ್ಟರು, ನಂತರದಲ್ಲಿ ಡೇಟ್ ಕೂಡ ಎಕ್ಸ್ಟೆಂಡ್ ಮಾಡಿದ್ರು. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ ಏನು ದತ್ತಾಂಶ ಸಂಗ್ರಹಣೆ ಎಲ್ಲ ಮಾಡಿಬಿಟ್ಟು ಎಲಿಜಿಬಿಲಿಟಿ ಲಿಸ್ಟ್ ಅಂತ ಪ್ರಕಟ ಮಾಡ್ತೀವಿ ಅಂದರು. ಎಲಿಜಿಬಿಲಿಟಿ ಲಿಸ್ಟ್ ಪ್ರಕಟ ಮಾಡ್ತೀವಿ ಅಂತ ಅಂದರೆ ವಿದ್ಯಾರ್ಥಿಗಳಿಗೆ ಎಲಿಜಿಬಿಲಿಟಿ ಲಿಸ್ಟೇ ಬೇರೆ, ಸೆಲೆಕ್ಷನ್ ಲಿಸ್ಟೇ ಬೇರೆ. ಓಕೆ, ಅರ್ಥ ಆಗ್ತಿದೆ ಅನ್ಕೊಂಡಿದ್ದೀನಿ. ಎಲಿಜಿಬಿಲಿಟಿ ಲಿಸ್ಟನ್ನು ನಾವು ಪ್ರಕಟ ಮಾಡ್ತೀವಿ ಅಂದರು. ಸೊ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡುವಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ 1:2 ಪ್ರಕಾರ ಪ್ರಕಟ ಮಾಡ್ತೀವಿ ಅಂದರು. ಸಾಕಷ್ಟು ಜನಕ್ಕೆ ಡೌಟ್ ಆಗೋಯ್ತು, ಏನಿದು 1:2 ಆಗೆ ಹೇಗೆ ಅಂತಲ್ಲ. ಬಂದಾದಮೇಲೆ ಗೊತ್ತಾಗಿರೋದು 1:2 ಅಂದರೆ ಯಾವ ಥರ ಆಗಿದೆ, ಏನು ಎತ್ತ, ಎಷ್ಟು ಜನಕ್ಕೆ ಇದರಲ್ಲಿ ಒಂದು ಮೋಸ ಅಥವಾ ಅವ್ರಿಗೆ ಸಿಗ್ತಾ ಇಲ್ಲ ಸೀಟು ಅಂತ ಗೊತ್ತಾಗಿರುವಂಥದ್ದು. ಸೊ ವಿದ್ಯಾರ್ಥಿಗಳಿಗೆ 1:2 ಪ್ರಕಾರ ಮಾಡಿದರೆ 1:2 ಪ್ರಕಾರ ಮಾಡೋದ್ರ ರೀಸನ್ ಏನಂದರೆ ಅಪ್ಲಿಕೇಶನ್ಗಳು ಜಾಸ್ತಿ ಬರ್ತಾ ಇದೆ, ಸೀಟ್ಗಳು ಕಡಿಮೆ ಇದೆ. ಹೀಗಾಗಿ ಸೊ ಎಲ್ಲ ವಿದ್ಯಾರ್ಥಿಗಳನ್ನ ಕರೆದು ಡಾಕ್ಯುಮೆಂಟರಿ ವೆರಿಫಿಕೇಷನ್ ಎಲ್ಲ ಮಾಡೋದಕ್ಕೆ ಇನ್ನೊಂದು ಮತ್ತೊಂದು ಮಾತಾಡೋಕ್ಕೆ ತುಂಬ ಸಮಯ ಹಿಡಿಯುತ್ತೆ ಮತ್ತು ತುಂಬ ಖರ್ಚುಗಳು ಕೂಡ ಆಗ್ಬೋದು ಡಿಪಾರ್ಟ್ಮೆಂಟ್ಗೆ ಅನ್ನೋ ಒಂದು ಕಾರಣದಿಂದಾಗಿ ಆಗಿರ್ಬೋದು. ಸೊ ಅವ್ರದ್ದು ಬೇರೆ ರೀಸನ್ ಕೂಡ ಇರ್ಬೋದು. ಸೊ ನಾವು ಪರ್ಫೆಕ್ಟ್ ಅಂತ ಹೇಳ್ತಾ ಇಲ್ಲ. ಸೊ ನಮ್ಮ ಒಂದು ಅಂದಾಜಿನ ಪ್ರಕಾರ, ನಮಗೆ ಒಂದು ರಿಸರ್ಚ್ ಮಾಹಿತಿಯ ಪ್ರಕಾರ ನಾವು ಮಾಡಿರುವಂಥ ಒಂದು ಕಲೆಕ್ಟ್ ಮಾಡಿರುವಂಥ ಇನ್ಫಾರ್ಮೇಷನ್ ಮೇಲೆ ನಾವು ಈ ಒಂದು ವಿಡಿಯೋನ ಮಾಡ್ತಾ ಇರೋದು. ಸೊ ಈಗ ವಿದ್ಯಾರ್ಥಿಗಳಿಗೆ ಸೊ ಅಪ್ಲಿಕೇಶನ್ ಆಯಿತು, ಎಲಿಜಿಬಿಲಿಟಿ ಲಿಸ್ಟ್ ಕೂಡ ಪ್ರಕಟ ಆಯಿತು. ಸೊ 1:2 ಬೇಸ್ ಮೇಲೆ ಅವರು ಪ್ರಕಟ ಕೂಡ ಮಾಡಿದ್ರು. ನಂತರದಲ್ಲಿ ವಿದ್ಯಾರ್ಥಿಗಳಿಗೆ 1:2 ಪ್ರಕಾರ ಬಂದಿರೋದ್ರಿಂದ ಇದರಲ್ಲಿ ರಿಸರ್ವೇಷನನ್ನು ಕನ್ಸಿಡರ್ ಮಾಡಿದ್ದಾರೆ, ಮುಖ್ಯವಾಗಿ ಪರ್ಸೆಂಟೇಜನ್ನು ಕನ್ಸಿಡರ್ ಮಾಡಿದ್ದಾರೆ.
ಪರ್ಸೆಂಟೇಜು ರಿಸರ್ವೇಷನ್ ಎರಡು ಬೇಸ್ ಮೇಲೆ ನಿಮಗೆ 1:2 ಪ್ರಕಾರ ನಿಮ್ಮ ಮೇಲಿಂದ ಕನ್ಸಿಡರ್ ಮಾಡಿದ್ದಾರೆ. ಅಂದರೆ 1:2 ಅಂದರೆ ಒಂದು ಸೀಟ್ ಇದ್ದರೆ ಇಬ್ಬರು ವಿದ್ಯಾರ್ಥಿಗಳನ್ನು ಪರಿಗಣಿಸ್ತೇವೆ ಅಂತ. ಅಂದರೆ ಅದರ ಪ್ರಕಾರ ಇವಾಗ 15,000 ಸೀಟ್ ಏನೇ ಗೌರ್ಮೆಂಟ್ ಇದೆ ಅಂದರೆ 30,000 ವಿದ್ಯಾರ್ಥಿಗಳಿಗೆ ಅನ್ವಯ ಆಗೋ ಥರ ಅಂದಾಜಲ್ಲಿ ಹೇಳ್ತಿರೋದು. 15,000 ಸೀಟ್ ಇದೆ ಅಂದರೆ 30,000 ವಿದ್ಯಾರ್ಥಿಗಳನ್ನು ಕನ್ಸಿಡರ್ ಮಾಡಿ ಅವ್ರಿಗೆ ಎಲಿಜಿಬಿಲಿಟಿ ಲಿಸ್ಟನ್ನು ಪ್ರಕಟ ಮಾಡಿದ್ದಾರೆ, ಮೇಲ್ಗಡೆಯಿಂದ ಪ್ರಕಟ ಮಾಡ್ಕೊಂಡು ಬಂದಿದ್ದಾರೆ. ಹೀಗಾಗಿ ವಿದ್ಯಾರ್ಥಿಗಳಿಗೆ ಇನ್ನು ಕೆಳಗಡೆ ಅಂದರೆ ಕಟ್ ಆಫಲ್ಲಿ ಡಿಸೈಡ್ ಆಗಿರುವಂಥದ್ದು. ಈಗ ಇಲ್ಲಿ ಕಟ್ ಆಫ್ ನಿಂತಿರುವಂಥದ್ದು ಎಷ್ಟಂದರೆ ರಿಸರ್ವೇಷನ್ ಅದು ಇದೆಲ್ಲ ಬೇಸ್ ಮೇಲೆ 74.5 ಈ ರೇಂಜಲ್ಲಿ ಒಳಗಡೆ 74.5 ಒಳಗಡೆ ಪರ್ಸೆಂಟೇಜ್ ನಿಂತಿರುವಂಥದ್ದು, ಅಂದರೆ ಮೇಲ್ಗಡೆಗೆ ನಿಂತಿದೆ. ಸೊ 74.5 ಪರ್ಸೆಂಟೇಜ್ಗಿಂತ ಕಡಿಮೆ ಬಂದಿರುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಮೋಸ ಆಗಿದೆ ಅಥವಾ ಸೀಟ್ ಸಿಕ್ಕಿಲ್ಲ ಅಂತ ಹೇಳ್ಬೋದಾಗಿರುವಂಥದ್ದು. ಸೊ ಹೀಗಾಗಿ ವಿದ್ಯಾರ್ಥಿಗಳಿಗೆ 60%ರಿಂದ 74% ತನಕ ಇರುವಂಥ ವಿದ್ಯಾರ್ಥಿಗಳಿಗೆ ನಮಗೆ ಸೀಟ್ ಬಂದಿಲ್ಲ, ನಮಗೆ ಅಪ್ಲಿಕೇಶನ್ ಹಾಕಿದ್ದೀವಿ, ನಮಗೆ ಯಾಕೆ ಈ ವರ್ಷ ಏನು ಸುದ್ದಿಗೆ ಕೊಟ್ಟಿಲ್ಲ ಹಾಗೆ ಹೀಗೆ ಅಂತಿದೆ. ಸೊ ಇಲಾಖೆ ಕಡೆಯಿಂದ 1:2 ಪ್ರಕಾರ ಮಾಡಿರೋದ್ರಿಂದ ಯಾವುದೇ ರೀತಿ ಒಂದು ಅಪ್ಡೇಟ್ ನಾವು ಮತ್ತೆ ಸೆಕೆಂಡ್ ಲಿಸ್ಟನ್ನು ಬಿಡ್ತೀವಿ ಅಂತಲೂ ಕೂಡ ಇಲಾಖೆ ಅವರು ಹೇಳ್ತಾ ಇಲ್ಲ. ಸೊ 2nd List ಬಿಡ್ತಾರ ಅಂತ ಸಾಕಷ್ಟು ಪ್ರಶ್ನೆಗಳೇನು ಬರ್ತಿತ್ತಲ್ಲ, ಇಲಾಖೆ ಕಡೆಯಿಂದ 2nd List ಬಿಡ್ತೀವಿ, ಸೊ ವೆಯ್ಟ್ ಮಾಡಿ ಇನ್ನೊಂದು ಮತ್ತೊಂದು ಏನೂ ಅವ್ರು ಹೇಳ್ತಾ ಇಲ್ಲ. ಸೊ ಅವರು ಕೊಟ್ಟಾಗ ಅಂದರೆ CSC ಕಡೆಯಿಂದ ಯಾವುದೇ ರೀತಿ ಅಪ್ಡೇಟ್ ಅಂತೂ ಕೊಟ್ಟಿಲ್ಲ. 1:2 ಪ್ರಕಾರ ಬಿಟ್ಟಿದ್ದಾರೆ. ಇವಾಗ ನಾವು ನೂಡಲ್ ಸೆಂಟರ್ನ ಕೇಳಿದ್ರು ಅಷ್ಟು ಅವ್ರು ಹೇಳ್ತಿರೋದು ಇಲಾಖೆ ಕಡೆಯಿಂದ 1:2 ಪ್ರಕಾರ ಬಿಟ್ಟಿದ್ದಾರೆ. ಸೊ ನಾವು ವೆರಿಫಿಕೇಷನ್ ಮಾಡೋಕೆ ಹೇಳಿದರೆ ವೆರಿಫಿಕೇಷನ್ ಮಾಡ್ತಿದ್ವಿ, ಇನ್ನೊಂದು ಮತ್ತೊಂದು ಅವ್ರು ಏನು ಹೇಳಿದ್ದಾರೆ ಸೊ ಆ ಬೇಸ್ ಮೇಲೆ ನಾವು ಕೆಲಸ ಮಾಡ್ತಿದ್ವಿ ಅಷ್ಟೇ ಅನ್ನೋ ಥರ ನಾವು ಹೇಳ್ತಿದ್ದಾರೆ. ಬಿಟ್ಟರೆ ಏನು ಎತ್ತ ಸೊ ಈ ಒಂದು ವಿದ್ಯಾರ್ಥಿಗಳಿಗೆ ಇನ್ನೊಂದು ಲೀಸ್ಟ್ ಬಿಡ್ತಾರಾ ಬಿಡಲ್ವಾ, ಏನು ಕಂಪ್ಲೀಟ್ ಮಾಹಿತಿ ಇಲಾಖೆ ಕಡೆಯಿಂದ ಯಾರು ಕೂಡ ಒಂದು ಗೈಡ್ಲೈನ್ಸನ್ನು ಬಿಟ್ಟಿಲ್ಲ, ಕೊಡಲ್ಲ ಅಂತಲೂ ಹೇಳಿಲ್ಲ ಅಥವಾ ಕೊಡ್ತೀವಿ ಅಂತಲೂ ಹೇಳಿಲ್ಲ, ಏನೂ ಒಂದು ಸುದ್ದಿ ಬಂದಿಲ್ಲ. ಒಟ್ಟಿನಲ್ಲಿ ವೆರಿಫಿಕೇಷನ್ ಆಗ್ತಾ ಇದೆ. ಸೊ ಈ ವರ್ಷದ ಪ್ರೊಸೆಸ್ಸಲ್ಲಿ ವಿದ್ಯಾರ್ಥಿಗಳಿಗೆ ವೆರಿಫಿಕೇಷನ್ ಮಾಡ್ತಾರೆ ನಿಮಗೆ. ಸೊ ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸೊ ಸೆಲೆಕ್ಷನ್ ಲಿಸ್ಟ್ಗೆ ವಿದ್ಯಾರ್ಥಿಗಳಿಗೆ ಇನ್ನೊಂದು ದಿನ ಅಂದರೆ ವಿದ್ಯಾರ್ಥಿಗಳು 28ನೇ ತಾರೀಕು ಡಿಸೆಂಬರ್ ಅಂತೂ ಸೆಲೆಕ್ಷನ್ ಲಿಸ್ಟ್ ಪ್ರಕಟ ಆಗುತ್ತೆ ಅಂತ ಹೇಳಿದ್ದಾರೆ. ವೆರಿಫಿಕೇಷನ್ ಎಲ್ಲ ಕಂಪ್ಲೀಟ್ ಆದಮೇಲೆ ವೆರಿಫಿಕೇಷನ್ ಇರುವಂಥ ವಿದ್ಯಾರ್ಥಿಗಳಿಗೆ ಸೆಲೆಕ್ಷನ್ ಲಿಸ್ಟನ್ನು ಪ್ರಕಟ ಮಾಡ್ತಾರೆ. ಆ ಸೆಲೆಕ್ಷನ್ ಲಿಸ್ಟ್ ಪ್ರಕಾರ ಅವ್ರಿಗೆ Colleges ಎಲ್ಲ ಕೊಡ್ತಾರೆ. ವೆರಿಫಿಕೇಷನ್ ಮುಗಿಸಿರ್ತಾರಲ್ಲ, ಸೊ ಅವರು ವೆರಿಫಿಕೇಷನ್ ಟೈಮಲ್ಲಿ ಅಮೌಂಟ್ ಎಲ್ಲ ಕೊಡ್ತಾ ಇದ್ರು ಕಾಲೇಜ್ಗೆ. ಇವಾಗ ಸೆಲೆಕ್ಷನ್ ಲಿಸ್ಟ್ ಬಂದಮೇಲೆ ಡೈರೆಕ್ಟಾಗಿ ಒಂದು ಸೆಂಟರ್ಗೆ ಹೋಗೋದ್ರ ಮುಖಾಂತರ ಅದೇ ಕಾಲೇಜ್ ಬೇಕು ಅಂದರೆ ಅಮೌಂಟ್ ಕೊಟ್ಟು ಅಡ್ಮಿಷನ್ ಸ್ಲಿಪ್ ತೊಗೊಂಡು ಕಾಲೇಜ್ಗೆ ಅಡ್ಮಿಷನ್ ಆಗ್ಬೋದು. ಆಪ್ಷನ್ ಎಂಟ್ರಿಗೆ ಹೋಗ್ತೀವಿ ಅಂದರೆ ಕಾಲೇಜ್ ಬೇಡ ಹಾಗೆ ಹೇಗೆ ಅಂತಂದ ಸಂದರ್ಭದಲ್ಲಿ ಆಪ್ಷನ್ ಎಂಟ್ರಿಗೆ ಹೋಗ್ಬೋದು ಬೇರೆ ಕಾಲೇಜ್ಗೆ. ಸೊ ಈ ಥರ ಎಲ್ಲ ಚಾನ್ಸಸ್ ಇರ್ತವೆ. ಈ ಥರ ಒಂದು ಪ್ರೊಸೆಸ್ ಈ ವರ್ಷ ಮಾಡಿದ್ದಾರೆ. ಸೊ ಈಗ ವಿದ್ಯಾರ್ಥಿಗಳು ಇರುವಂಥದ್ದು ಏನಂದರೆ ಎರಡರಲ್ಲೂ ಹೆಸರು ಬಂದಿಲ್ವಲ್ಲ ನಮ್ಮದು, ಸೊ ನಮಗೆ ಅವಕಾಶ ಸಿಗುತ್ತಾ ಸಿಗಲ್ವಾ ಫೈನಲ್ ಆಗಿ ಬರ್ತಿರುವಂಥ ಕ್ವಶನು. ಸೊ ಇದ್ರ ಪ್ರಕಾರ ವಿದ್ಯಾರ್ಥಿಗಳಿಗೆ ಹೇಳಿದರೆ 2nd List ಬಿಡ್ತಾರಾ ಇಲ್ವಾ ಈ ಒಂದು ಕ್ವಶನ್ಗೆ ಆನ್ಸರ್ ಕೊಡಿದರೆ 60ರಿಂದ 74% ಏನು ವಿದ್ಯಾರ್ಥಿಗಳಿದ್ದಾರಲ್ಲ, ಸೊ 60ರಿಂದ 70% ತನಕ ಇರುವಂಥ ವಿದ್ಯಾರ್ಥಿಗಳಿಗೂ ಕೂಡ ಒಂದು ಚಾನ್ಸಸ್ ತುಂಬಾ ಕಡಿಮೆ ಇದೆ. ಸೊ ಒಂದು ಚಾನ್ಸಸ್ ಏನಾದ್ರು ಕೊಟ್ಟರೆ 70ರಿಂದ 74% ಏನು ಮಿಡಲಲ್ಲಿ ಇದ್ದಾರಲ್ಲ ಈ ಒಂದು ವಿದ್ಯಾರ್ಥಿಗಳಿಗೆ ಕನ್ಸಿಡರ್ ಆಗ್ಬೋದು ಅಷ್ಟೇ ಒಂದು ಚಾನ್ಸ್ ಬಂದರೆ. ಯಾಕಂದರೆ 60ರಿಂದ 70 ಅಂದರೆ ತುಂಬ ಲೋ ಪರ್ಸೆಂಟೇಜ್ ಆಗುತ್ತದೆ. ಯಾಕಂದರೆ ಈ ವರ್ಷದ ಒಂದು ಕಾಂಪಿಟೇಷನ್ ನೋಡ್ತಾ ಇದ್ದಾರೆ, ಹೆವಿ ಜನ ಅಪ್ಲಿಕೇಶನ್ ಆಗ್ತಾ ಇದ್ದಾರೆ. ಸೊ ಹಾಗಾಗಿ ವಿದ್ಯಾರ್ಥಿಗಳಿಗೆ ಸೊ 60ರಿಂದ 74% ಇರುವಂಥ ವಿದ್ಯಾರ್ಥಿಗಳಿಗೆ ಲಿಸ್ಟು ಬಿಡ್ತಾರಾ ಇಲ್ವಾ, ಸೊ ವೆಯ್ಟ್ ಮಾಡಿ ನೋಡಬೇಕಾಗಿರೋದು. ಇಲಾಖೆ ಕಡೆಯಿಂದ ಯಾವುದೇ ಸುದ್ದಿನ ಕೊಡ್ತಾ ಇಲ್ಲ. ನಂತರದಲ್ಲಿ ಇದಕ್ಕೆ ವಿದ್ಯಾರ್ಥಿಗಳಿಗೆ ಈ ಒಂದು ವರ್ಷದ ಪ್ರೋಸೆಸ್ ಏನಿದೆ ಅಲ್ಲ ಇದ್ರ ಪ್ರಕಾರ ನೋಡ್ತಾ ಇದ್ದಾರೆ. ಸೊ ವಿದ್ಯಾರ್ಥಿಗಳಿಗೆ ಇವರಲ್ಲೇ ಕಾಂಪಿಟೇಷನ್ ಹೆಚ್ಚಿಗೆ ಇದೆ. ಸೊ ಒಂದು ಪಕ್ಷ ವೆರಿಫಿಕೇಷನ್ ಹೋಗಿರುವಂಥ ಸಾಕಷ್ಟು ವಿದ್ಯಾರ್ಥಿಗಳು ಡ್ರಾಪ್ಔಟ್ ಆಗ್ತಾರೆ. ಸೊ ಅದರ ಬೇಸ್ ಮೇಲೆ ವಿದ್ಯಾರ್ಥಿಗಳು ಏನಾದರೂ ಪರ್ಸೆಂಟೇಜ್ ಕಡಿಮೆ ಇದೆ ಅಥವಾ ಸೀಟ್ ಏನಾದ್ರು ಉಳ್ಕೊಂಡ್ರೆ ಆ ಒಂದು ಸಂದರ್ಭದಲ್ಲಿ ಸೆಕೆಂಡ್ ಒಂದು ಲಿಸ್ಟನ್ನು ಪ್ರಕಟ ಆಗ್ಬೋದು. ಬಟ್ ಸೆಕೆಂಡ್ ರೌಂಡ್ ಇನ್ನೊಂದು ಮತ್ತೊಂದು ಅಂತ ಕೇಳ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಸೆಕೆಂಡ್ ರೌಂಡ್ ಯಾವ ಥರ ಆಗುತ್ತೆ ಅಂದರೆ ಸೆಲೆಕ್ಷನ್ ಲಿಸ್ಟ್ ಅದು ಬಂದಾದಮೇಲೆ ಆ ಒಂದು ವಿದ್ಯಾರ್ಥಿಗಳು ವೆರಿಫಿಕೇಷನ್ ಹೋಗಿರ್ತಾರಲ್ಲ, ಮುಗಿಸಿರ್ತಾರಲ್ಲ, ಇವ್ರ ಪ್ರಕಾರ first round, second round, third round ಅಂತ ಹೋಗುತ್ತೆ ಹೊರತು ನಿಮಗೆ ಇದು ಸೆಕೆಂಡ್ ರೌಂಡ್, ಥರ್ಡ್ ರೌಂಡ್ ಅದರಲ್ಲಿ ಚಾನ್ಸ್ ಸಿಗುತ್ತೆ ಅಂತ ನೀವೇನು ಕೇಳ್ತಿರಲ್ಲ, ಸೊ ಅದರಲ್ಲಂತೂ ಸೊ ಇದಕ್ಕೆ ಅದಕ್ಕೂ ಸಂಬಂಧ ಇರೋದಿಲ್ಲ. ಆ ಥರ ಇರುವಂಥದ್ದು ಪ್ರೊಸೆಸ್ಸು. ಒಂಥರ B.Ed ಈ ರೇಂಜಿಗೆ ಪ್ರೋಸೆಸ್ ಬೇಕಿತ್ತ ಅಂತಲೂ ಕೂಡ ಅನಿಸ್ತಿರುವಂಥದ್ದು ಎಲ್ಲರಿಗೂ ಕೂಡ. ಸೊ ಜಸ್ಟ್ ಇದೊಂದು ಟೀಚರ್ ಎಕ್ಸಾಮ್ ಆಗಿದೆ, ಟೀಚರ್ದು ಒಂದು ಟೀಚರ್ನ ಒಂದು ಅಡ್ಮಿಷನ್ಗೆ ಕೊಡ್ತಿರುವಂಥ ಸೀಟ್ ಆಗಿದೆ. ಇಷ್ಟು ಪ್ರೋಸೆಸ್ಸು ಅಂದರೆ ಈ ರೇಂಜಿಗೆ ಪ್ರೋಸೆಸ್ ಬೇಕಿತ್ತ? ಪ್ರೋಸೆಸ್ ಬೇಕು ಸರಿ, ಸೊ ಇಂಪಾರ್ಟೆಂಟ್ ಬೇಕು, ಇನ್ನೊಂದು ಬೇಕು, ಮತ್ತೊಂದು ಎಲ್ಲ ಒಂದು ಪ್ರೋಸೆಸ್ಗಳನ್ನ ಇಕ್ಕೊಬೇಕು ಅವರು. ಸೊ ಬಟ್ ಈ ರೇಂಜಿಗೆ ಬಟ್ ಅಥವಾ ಸೀಟನ್ನು ಹೆಚ್ಚಿಗೆ ಮಾಡಿದರೂ ಆಗಿರೋದು ಅನ್ಸುತ್ತೆ. ಇವಾಗ ಅದೊಂದೇ ದಾರಿ ಇರುವಂಥದ್ದು. ನಿಮ್ಗೆಲ್ಲರಿಗೂ ಸೀಟ್ಗಳು ಬೇಕು ಅಥವಾ ಮೆಜಾರಿಟಿ ಜನಕ್ಕೆ ಮತ್ತೆ ಎಕ್ಸ್ಟೆಂಡ್ ಮಾಡಬೇಕು, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸೀಟ್ ಸಿಗಬೇಕು ಅಂದರೆ ಅಪ್ಲಿಕೇಶನ್ ಆಗ್ತಕ್ಕಂಥ ವಿದ್ಯಾರ್ಥಿಗಳೇನಿದಾರಲ್ಲ ಅದಕ್ಕೆ ಅನುಗುಣವಾಗಿ ಅಥವಾ ಇನ್ನೊಂದು ಸ್ವಲ್ಪ ಸೀಟ್ಗಳನ್ನು ಏರಿಕೆ ಅಂತೂ ಮಾಡಬೇಕಾಗಿರುತ್ತೆ. ಇನ್ನು ಸಾವಿರಾರು ಗಟ್ಟಲೆ ಸೀಟನ್ನು ಏರಿಕೆ ಮಾಡಿದಂಥ ಪಕ್ಷದಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. 70% ಪ್ಲಸ್ ಇರುವಂಥ ವಿದ್ಯಾರ್ಥಿಗಳಿಗೆ 70% ಪ್ಲಸ್ ಅಂದರೆ ಅದೇನು ಕಡಿಮೆ ಪರ್ಸೆಂಟೇಜ್ ಅನ್ನೋಕ್ಕಾಗಲ್ಲ, ಓಕೆನಾ? 70+ ಇರುವಂಥ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗುತ್ತೆ. ಸೊ ಇದನ್ನೆಲ್ಲ ವೆಯ್ಟ್ ಮಾಡಬೇಕಾಗುತ್ತೆ, ಸಾರಿ ಅಬ್ಸರ್ವ್ ಮಾಡಬೇಕಾಗುತ್ತೆ ಗೌರ್ಮೆಂಟ್ ಆಗಿರ್ಬೋದು ಅಥವಾ ಇಲಾಖೆ ಆಗಿರ್ಬೋದು. ಸೊ ಇದ್ರ ಬಗ್ಗೆ ವಿದ್ಯಾರ್ಥಿಗಳು ನಿಮ್ಮದೇನಾದರೂ ತಪ್ಪಿಲ್ಲದೇ ನಿಮ್ಮದು ಹೆಚ್ಚಿಗೆ ಪರ್ಸೆಂಟೇಜ್ ಇದ್ರೂ ಕೂಡ ಸೀಟ್ ಸಿಕ್ಕಿಲ್ಲ ಅಂದರೆ ನೀವು CAC ಅಥವಾ ನೋಡಲ್ ಸೆಂಟರನ್ನು ಸಂಪರ್ಕ ಮಾಡಿ. ಸೊ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ Kannada Veda YouTube ಚಾನಲ್ ಬರ್ತಿರುತ್ತೆ. ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮ್ಮ ಸ್ನೇಹಿತರು ಕೂಡ ವಿಡಿಯೋ ಶೇರ್ ಮಾಡ್ಬೋದು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತೀನಿ.